Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನೇಗಿಲ ಯೋಗಿ ಪತ್ತಿನ ಸಹಕಾರ ಸಂಘದ 2023-24ನೇ ಸಾಲಿನ 10ನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ನಾಗಮಂಗಲ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಂಘದ ಅಧ್ಯಕ್ಷರಾದ ಕಲ್ಲುದೇವನಹಳ್ಳಿ ಶಿವಣ್ಣ ಅವರು ಸರ್ವ ನಿರ್ದೇಶಕರ ಮತ್ತು ಗಣ್ಯರೊಂದಿಗೆ ಜೊತೆಗೂಡಿ ಕಾರ್ಯಕ್ರಮ ಉದ್ಘಾಟನೆಯನ್ನು ನೆರವೇರಿಸಿದರು. ನೇಗಿಲ ಯೋಗಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಕಲ್ಲುದೇವನಹಳ್ಳಿ ಶಿವಣ್ಣ ಮಾತನಾಡಿ, ಸಂಘದ ಸರ್ವ ಸದಸ್ಯರ ಸಹಕಾರದಿಂದ ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸುತ್ತಿರುವ ನಾವು ಅಭಿವೃದ್ಧಿಯತ್ತ ಸಾಗುತ್ತಿದ್ದರೆ, ಸಾಲ ಪಡೆದುಕೊಂಡ ವ್ಯಕ್ತಿಗಳು ಸಂಘಕ್ಕೆ ನಿಗದಿತ ಸಮಯಕ್ಕೆ ಸರಿಯಾಗಿ ಹಣ ಪಾವತಿ ಮಾಡಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಸ್ವಂತ ಕಟ್ಟಡವಿಲ್ಲದ ನಮ್ಮ ಸಂಘಕ್ಕೆ ಒಂದು ನಿವೇಶನವನ್ನು ತೆಗೆದುಕೊಂಡು ಕಟ್ಟಡವನ್ನು ಕಟ್ಟಲು ಎಲ್ಲ ನಿರ್ದೇಶಕರು ಕೂಡ ಶ್ರಮ ವಹಿಸಬೇಕು. ಈ ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡುತ್ತಿರುವ ಠೇವಣಿದಾರರು, ಪಿಗ್ಮಿ ಠೇವಣಿದಾರರು ಹಾಗೂ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸುವುದಾಗಿ ತಿಳಿಸಿದರು.
ಹಣವನ್ನು ವಾಪಸ್ ಕೊಟ್ಟಿರ್ತೇವೆ. ಹಾಗೆಯೇ ಈವರೆಗೆ 977 ಜನಕ್ಕೆ ಜಾಮೀನು ಸಾಲ ಕೊಡಲಾಗಿದೆ. 23-24ನೇ ಸಾಲಿನಲ್ಲಿ ಒಟ್ಟು 181 ಜನಕ್ಕೆ 90,45,000 ರೂಪಾಯಿಗಳನ್ನು ಜಾಮೀನು ಸಾಲವನ್ನು ಕೊಟ್ಟಿರ್ತೇವೆ. ಜಾಮೀನು ಸಾಲವನ್ನು ಪಡೆದುಕೊಂಡು ಸದುಪಯೋಗ ಮಾಡಿಕೊಂಡು ಕಾಲಕಾಲಕ್ಕೆ ನಿಗದಿತವಾಗಿ ಸಾಲ ಮರುಪಾವತಿ ಮಾಡುತ್ತಿರುವ ನಮ್ಮ ಗ್ರಾಹಕರಿಗೆ ಧನ್ಯವಾದವನ್ನು ಹೇಳಲು ಬಯಸುತ್ತೇನೆ. ನಮ್ಮ ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘಕ್ಕೆ ಸದಸ್ಯರಿಂದ 80,000 ರು ಭದ್ರತಾ ಠೇವಣಿ ಬಂದಿರುತ್ತದೆ. ಹಾಗೆಯೇ 23-24ನೇ ಸಾಲಿನಲ್ಲಿ ಸದಸ್ಯರ ಸಂಖ್ಯೆಯು 1341ರಿಂದ 1451ಕ್ಕೆ ಏರಿಕೆಯಾಗಿದೆ. ಸಾಲ ಪಡೆದುಕೊಂಡು ನಿಗದಿತ ಸಮಯಕ್ಕೆ ಕಟ್ಟದಿರುವವರು ಕೂಡ ಈ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಗೆ ಯಾವುದೇ ತೊಡಕನ್ನು ಮಾಡದೆ ಸಾಲ ಮರುಪಾವತಿ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಸಹಕಾರ ಸಂಘವು ಅಭಿವೃದ್ಧಿಯತ್ತ ಹಾಗೂ ಸಾಗಲು ಸಹಕಾರ ನೀಡುವ ತಮ್ಮೆಲ್ಲ ನಿರ್ದೇಶಕರುಗಳಿಗೂ, ಗ್ರಾಹಕರಿಗೂ, ನಮ್ಮ ಕಾರ್ಯದರ್ಶಿಯಾದ ಸುಮಿತ್ರರವರಿಗೂ, ಪಿಗ್ಮಿ ಸಂಗ್ರಹಣೆಯಲ್ಲಿ ಕ್ರಿಯಾಶೀಲರಾಗಿ ತೊಡಗಿಕೊಂಡಿರುವ ಶ್ರೀ ಡಿ.ಕೆ. ಗುರುಪಾಸ್ವಾಮಿ ಅವರಿಗೂ, ಶ್ರೀ ಯೋಗೇಶ್ ಅವರಿಗೂ, ಡಿ.ಜಿ. ಉಮೇಶ್ ಅವರಿಗೂ ಹಾಗೂ ಶ್ರೀಮತಿ ಬೋರಮ್ಮ ಹಾಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಲು ಸಂಘದ ನಿರ್ದೇಶಕರುಗಳು ಚಾಲನೆ ನೀಡಬೇಕೆಂದು ಸರ್ವ ಸದಸ್ಯರುಗಳು ಒತ್ತಾಯ ಮಾಡಿದರು.
ಒಂದು 35 ಜನ ಇದ್ದಾರೆ ನಮಗೆ ಲೋನ್ ಕಟ್ಟದೇ ಇರೋರು. ಒಂದು 13 ಲಕ್ಷ ಅಂದಾಜು, ಒಂದು ಅಂದಾಜು 13 ಲಕ್ಷದವರೆಗೂ ನಮಗೆ ಹಣ ಬರಬೇಕಾಗುತ್ತೆ.
ಖರ್ಚನ್ನು ಕಳೆದ್ರೆ ನಮ್ಮ ಆದಾಯ ಅಂತ ತೋರಿಸುತ್ತೆ. ನಮ್ಮ ಆದಾಯದಲ್ಲಿ ಆದಾಯ ಅಂತ ತೋರಿಸಿದೆಯಲ್ಲ, ಅದರಲ್ಲಿ ಪೆಂಡಿಂಗ್ ಉಳಿದಿದೆಯಲ್ಲ, ಅದು ಕೂಡ ಸೇರಿರುತ್ತೆ, ಅದು ಕೂಡ ಸೇರಿರುತ್ತೆ. ಆದರೆ ಅದು ನಮ್ಗೆ ಲಾಭದ ಕಾಲಮ್ನ ನಾವು ತೋರಿಸಿರ್ತೀವಿ. ತೋರಿಸಿದ್ರು ಕೂಡ ಪೆಂಡಿಂಗ್ ಉಳಿದಿರ್ತದೆ. ಯಾವುದು ಇವಾಗ ಕೋರ್ಟ್ನಲ್ಲಿ ಹಾಕಿರ್ತೀವಿ, ಕೋರ್ಟ್ನಲ್ಲಿ ಹಾಕಿ.
ಕನ್ವಿನ್ಸ್ ಮಾಡಿ. ಸರ್ಕಾರ ಕಾನೂನೇ ನೀವು ಹಿಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಅವ್ರ ಜೊತೆ ಖಾಸಗಿಯಾಗಿ ಮಾತಾಡಿ. ಅವ್ರಿಗೆ ಬೇರೆ ಬೇರೆ ಮಾರ್ಗ ಇದ್ರೆ ಅವ್ರು ಹೆಂಗೋ ಕೊಡಿಸ್ತಾರೆ. ಒಂದೊಂದು ಮನೆನೇ ಕಟ್ಕೊಂಡವ್ರೆ ಒಂದು ಸೈಟ್ ಕೊಡ್ಸಲ್ವೇ?
ಒಂದೊಂದು ಮನೆನೇ, ಬಿಲ್ಡಿಂಗ್.
ಅಲ್ಲ, ಅದು ಅವ್ರು ಕಟ್ಕೊಂಡಿರೋ ಇವಾಗಿದ್ದು ಅಟ್ ಪ್ರೆಸೆಂಟ್. ಈಗ ಹಳೇದು 2022-23ರದ್ದು ಅರ್ಧ ಕಟ್ಬಿಟ್ಟಿದ್ದಾರೆ. ಅದ್ರೊಳಗಡೆ ಇದು ಸೇರ್ಕೊಂಡಾಗ ಅದು ಅಷ್ಟಾಗಿದೆ. ಮತ್ತೆ ರಿಕವರ್ ಮಾಡ್ತಾ ಇದೀವಿ ಆದಷ್ಟು. ನಮ್ಮ ಕಾರ್ಯಕಾರಿ ಮಂಡಳಿಯವರು ಎಲ್ರೂ ಅವ್ರವ್ರದ್ದೇ ಯಾರಿಗೆ ಲೋನ್ನ ಕೊಡ್ಸೋಕೆ ಶಿಫಾರಸ್ ಮಾಡೋರು ಅವರೆಲ್ಲರೂ ಜವಾಬ್ದಾರಿ ತಗೊಂಡಿದ್ದಾರೆ. ನೀವು ಹೇಳಿದ್ದು ನಮಗೆ ಒಳ್ಳೇದಕ್ಕಾಗಿ ಅದನ್ನ ನಾವು ಗಣನೆಗೆ ತಗೊಂಡು ಮತ್ತೆ ಎಚ್ಚೆತ್ಕೋತೀವಿ.
ವರ್ಷ ವರ್ಷ.
ಜವಾಬ್ದಾರಿ ನೀವು. ನಾವು ಈ ಥರ ತೀರ್ಮಾನ ಮಾಡ್ಕೊಂಡಿವಿ ಅಂದರೆ ಮಹಾಸಭೆನ ವೈಲೇಟ್ ಮಾಡಕ್ಕೆ ನಿಮ್ಗೆ ಅಧಿಕಾರ
ಇಲ್ಲ. ಅಪ್ಪ ಅಪ್ಪ, ಒಂದ್ ನಿಮಿಷ. ಅಧ್ಯಕ್ಷರು ಕನ್ಫ್ಯೂಸ್ ನೋಡಿದೀವಿ, CSIಗಳಿಗೆ ಅರ್ಜಿ ಕೊಟ್ಟಿದೀವಿ. ಅದನ್ನ ನಮ್ಮ ಈಗ ಹಾಲಿ ಶಾಸಕರ ಗಮನಕ್ಕೆ ಹಾಕಿದೀವಿ. ನಮ್ದೊಂದು ಇಂಥ ಸಂಸ್ಥೆ ಇದೆ, ಈ ಸಂಸ್ಥೆಗೋಸ್ಕರ ನಾವು ಹಿಂಗೆ ಡಿವೈಡೆಡ್ ಫಂಡ್ ಇದು ಮಾಡದೆ ಉಳಿದ ಲಾಭಾಂಶದಲ್ಲಿ ನಾವು ಒಂದು ಮಾಡಬೇಕು ಅಂದ್ಕೊಂಡಿದೀವಿ. ನಿಮ್ಮ ಗೌರ್ಮೆಂಟ್ ಫಂಡ್ ಏನಿದೆ ಅದು ಕಟ್ತೀವಿ. ನಮ್ಗೆ ಯಾವ್ದಾದ್ರು ಸರ್ಕಾರಿ ಜಾಗಗಳನ್ನ ಗುರುತಿಸ್ಕೊಟ್ಟಿದೀವಿ, ಅದೊಂದು ಮಾಡ್ಕೊಡಿ ಅಂತೇಳಿ ಮನವಿ ಪತ್ರನ ನಮ್ಮ ಕಾರ್ಯಕಾರಿ ಮಂಡಳಿಯಿಂದ.
ವೇದಿಕೆಯಲ್ಲಿ ಕೆಳಗಿನಿಂದ ಆಯ್ಕೆಯಾದ ನಾಮಫಲಕವನ್ನು ಹಾಗೂ ಸಂಘದ ನಿರ್ದೇಶಕರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯನಿರ್ವಹಣಾ ಅಧಿಕಾರಿಯಾದ ಸುಮಿತ್ರ, ಗೌರವಾಧ್ಯಕ್ಷರಾದ ಶಿವಲಿಂಗಯ್ಯ, ಅಧ್ಯಕ್ಷರಾದ ಶಿವಣ್ಣ, ಉಪಾಧ್ಯಕ್ಷರಾದ ಅಶ್ವಥ್, ನಿರ್ದೇಶಕರಾದ ರಾಮಸ್ವಾಮಿಗೌಡ, ಬೊಮ್ಮೇಗೌಡ, ನಾಗರಾಜ ಶೆಟ್ಟಿ, ಸಿ ಕುಮಾರ್, ಲಕ್ಷ್ಮೀ ರಂಗಪ್ಪ, ಕೆಂಪೇಗೌಡ, ಗೀತಾ ದಾಸೇಗೌಡ, ಪುಷ್ಪ ರಾಮೇಗೌಡ, ವಿಜಯಕುಮಾರ್, ಆಶಾ ಬೆಟ್ಟೇಗೌಡ, ಬೆಟ್ಟಪ್ಪ, ನಿರ್ಮಲಾ ನರಸಿಂಹ ಸೇರಿದಂತೆ ಸಂಘದ ಸರ್ವ ಸದಸ್ಯರು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.